ಬತ್ತು ಹುಟ್ಟಿತು ಮಗ. ಆಮೇಲೆ ಹಿರಿ ಮಗು ಹುಟ್ಟಿಕ್ಕೆ ಏನಾಯಿತು, ಇದು ಜೀವಾಗ ಹುಟ್ಟಿತು. ಜೀವಾಗ ಹುಟ್ಟಿದ್ದು ಉಸಿರಾಡ್ಲಿಲ್ಲ. ಆಮೇಲೆ ಅಮ್ಮ ಓ ಸತ್ತೋಯ್ತು ಕಂಡ್ಬಿಡು ಅಂದರೆ ನಮ್ಮ ಅಜ್ಜಿಗೇನು ಗಂಡು ಮಕ್ಕಳಲ್ವ ಅಲ್ಲ ಹೆಣ್ಣಲ್ವ ಸತ್ತೋರೋಗ್ಲಿ,
ಯಾಕೆ ಹೆಣ್ಮಕ್ಳು ಇಷ್ಟ ಇಲ್ಲ ಅಜ್ಜಿಗೆ?
ನಾವೆಲ್ಲ ಹೆಣ್ಣು ಮಕ್ಕಳಯ್ಯ.
ಹ್ಞೂ, ಗಂಡು ಮಕ್ಕಳು ಬೇಕು ಅಂತ ಆಸೆ ಇತ್ತಾ?
ಹಾಂ, ಇವನೊಬ್ಬನಿಗೆ ಅಪೇಕ್ಷೆ ಪಟ್ಟಿದ್ದು ಹಿರಿಯನಾಗಿ ನಮ್ಮನೆ ಹುಟ್ಟಿದ ಅಂತವ.
ಹ್ಞೂ ಹ್ಞೂ.
ಆಮೇಲೆ ಅಮ್ಮ ಅಲ್ಲೊಂದಿಷ್ಟು ಸಗಣಿ ತರಗಮ್ಮ ಅಂದೆ. ತೊಪ್ಪೆ ತೊಪ್ಪೆ ತಗೊಬತ್ತು, ಕಟ್ಟೆ ಕಟ್ಟಿದೆ, ಸುತ್ತಲೂ ಹೊಕ್ಕಳು ಸುತ್ತವ, ನೀರು ಹನ್ಕಿಸ್ದೆ.
ನಿಮ್ಮ ಹೊಟ್ಟೆ ಸುತ್ತಾನೆ ಅಲ್ಲ, ಮಗುಗೆ.
ಅಲ್ಲ ಅಲ್ಲ ಮಗುಗೆ ಹೊಟ್ಟೆ ಸುತ್ತ ಕಟ್ಟೆ ಕಟ್ಟಿದೆ ಸಗಣಿಯ, ಅದು ನೀರು ಹನ್ಕಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನಿರು ಒಂದು ಸ್ವಲ್ಪ ಹೊತ್ತು, ನಿಮಗೇನು ಗೊತ್ತಾಕಲ್ಲ ಸುಮ್ಮನಿರಮ್ಮ ಅಂದೆ ಅಮ್ಮನ್ನ. ಇಲ್ಲಿದ್ದಿದ್ದ ಅಜ್ಜಿಯ ಓ ಮಾಡ್ಕೊಣೆ ಅದು ಹೆಂಗೆ ಮಾಡ್ಕೋತಿ ಅಂತ, ಸುಮ್ಮನಿರು ಒಂದು ಸ್ವಲ್ಪ ಒಂದು 5 ನಿಮಿಷ ಸುಮ್ಮನೆ.
ಹ್ಞೂ.
ಆಗ ನಿಮಿಷ ಗಂಟೆ ಇಲ್ಲ, ಒಂದು ಅರ್ಧ ಗಂಟೆ ಸುಮ್ಮನಿರು ಅಂದೆ. ಸುಮ್ಮನೆ ಆಯಿತು. ಇನ್ನು ಆ ಮಗು ಹಂಗಾದ್ರೆ ನನ್ಗೆ ಹೆಂಗೆ ನೀರು ಇಡ್ತಾರೆ. ಆಮೇಲೆ ಕಸ ಗಿಸ ಎಲ್ಲ ಬಿದ್ದೋಗಿತ್ತು. ಆಮೇಲೆ ತಡಿಯಮ್ಮ ಅಂದೆ. ಅವ ಅಮ್ಮ ಅಷ್ಟು ದೂರ ಹೋಗಿ ಎಲೆ ಹಾಕೋತ ಕೂತ್ಕೋತು. ಆಮೇಲೆ ಇದು ಹಾಂ ಹಾಂ ಅಂತು ಕಿರ ಕಿರ್ನೆ. ನೋಡು ನೀನು ಹಾರು ಬಿದ್ದಾಗ ನೀವು ಮುಸ್ಲಿರಾಗಿ ನೀವೇನು ಕಲ್ತಿಲ್ಲ ಅಂದೆ ಆ ಅಜ್ಜಿಯ.
ಅಪ್ಪ ಅಲ್ಲಮ್ಮ, ನಿಮ್ಮ ಮಗುಗೆ ನೀವೇ ಅಷ್ಟು ಧೈರ್ಯದಲ್ಲಿ, ನಿಜ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾತ್ರ.
ಹ್ಞೂ. ಆಮೇಲೆ ಯಾಕಣೆ ಅಂತು ಆ ಅಜ್ಜಿ, ನೋಡ್ಬಾ ಮಗು ಎಚ್ಚರ ಆಯಿತು ಕಂತೆ, ಜಾನ ಆಯಿತು ಅಂತ ಅಂದರು. ತೆಗ್ದಾಕ್ನಿ ಮತ್ತೆ ತೊಪ್ಪೆ, ಸುಮ್ಮನೆ ಕೂತ್ಕೊ ನೀನೀಗ, ಏನು ಕಂಡಿದ್ದೀಯ ನೀನು ಅಂದೆ. ಅದು ಇನ್ನೂ ಒಂದು ಸ್ವಲ್ಪ ಹೊತ್ತು ಸುಮ್ಮನಾಯ್ತು, ಒಂದು ಅರ್ಧ ಗಂಟೆ ಸುಮ್ಮನಾಯ್ತು. ಆಮೇಲೆ ಜೋರಾಗಿ ಗಿರ್ರ ಗಿರ್ನ ಒಳಗೆ ಹಿಡೀತು. ಆಮೇಲೆ ಆಗ ತೆಗ್ದು ಹಾಕ್ತೆ ಕಟ್ಟೆಯ. ನೀರು ಹುಯ್ತೀಯಮ್ಮ? ಅಯ್ಯೋ ನಂಗೆ ಆಕಳು ಕಣ್ಣು ಕಸ್ಕೊತದೆ ಅಂತು. ಆಮೇಲೆ ಹಂಗಂದ್ಬಿಟ್ರೆ ಹಂಗಮ್ಮ, ನಾನು ಹುಯ್ಕೊಂಡಿಲ್ಲ ಮಗಿಗೆ ಹುಯ್ಯೋಕೆ ಅಂದೆ. ಆಗ ಯಾರೋ ಪಕ್ಕದಲ್ಲಿದ್ದವ್ರು ಬಂದು ಮಗಿಗೆ ನೀರು ಹುಯ್ದ್ರು ಅವರೇ. ಆಮೇಲೆ ನಾನು ಹೋಗಿ ನನಗೆ ಸ್ನಾನ ಮಾಡಿಸಿದ್ರು, ನನ್ನ ಮನೆಗೆ ಮಗ ಚೆನ್ನಾಯಿತು. 2 ವರ್ಷ ಇತ್ತು.
2 ವರ್ಷ ಇತ್ತಾ?
ಆಮೇಲೆ ಅಮ್ಮ ಆಗ್ಬಿಟ್ಟು ಸತ್ತೋಗ್ಬಿಡ್ತು.
ಇವಾಗ ಏನಾರು ಹೆರಿಗೆ ಆದರೆ ಮುಗೀತು, ಇನ್ನೊಂದು ತಿಂಗಳು ಮಾತ್ರ ಎದ್ದೇಳಲ್ಲ. ಅದರಲ್ಲಿ ನಿಮ್ಮ ಮಗುಗೆ ನೀವೇ ಇಷ್ಟೆಲ್ಲ ಧೈರ್ಯದಲ್ಲಿ ಹೇಗೆ ಬಂತು ಅಮ್ಮ ನಿಮಗೆ ಧೈರ್ಯ ಇಷ್ಟೆಲ್ಲ?
ಹ್ಞೂ, ಏನು ಧೈರ್ಯವ.
ನಿಜ ಗೊತ್ತಾಗ್ತಿಲ್ಲ ನನಗೆ.
ಈಗ ಇಲ್ಲಿ ಬಂದಿದ್ಲಲ್ಲ ಹುಡುಗಿ, ನಮ್ಮನೆ 8 ಮಕ್ಕಳು ಸಾಕ್ತು ಅಂತವ, ಅವ್ರ ಅಜ್ಜಿ ಬಂದಿತ್ತು.
ಹ್ಞೂ ಹ್ಞೂ
ಅಯ್ಯೋ ಸಗಣಿ ಕಟ್ಟಿದೀಯಲ್ಲ, ನೀರು ಬಿಟ್ಟಿದ್ದೀ, ಸತ್ತೋಯ್ತದ ಕಣೆ ತಣ್ಣೀರು ಅಂತ ಅವ್ರ ಅಜ್ಜಿ, ಅವ್ರ ಅಪ್ಪನ ಅವ್ವ.
ಹ್ಞೂ.
ಸುಮ್ಮನೆ ಕೂತ್ಕೊಳ್ಳಮ್ಮ ನೀನು, ಸತ್ತೋಯ್ತದೆ ತಾನೇ, ಅಕಸ್ಮಾತ್ ಸತ್ತೋದ್ರೆ ಹಣಲ್ಲಿ ಯಾರೂ ಬರ್ದಿಲ್ಲ ಅಂದೆ. ಅಯ್ಯೋ ಅದು ಹೆಂಗೆ ಮಾಡ್ಕೋವ ಅಂತ ಕೂತ್ಕೋತು.
ಇದು ಗರ್ಭಿಣಿಯರು ಕೆಲಸ ಮಾಡಬಾರ್ದು, ಹೆರಿಗೆ ಸರಿಯಾಗಿ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಆ ಥರ ಹೇಳೋದೀಗ?
ಯಾಕೆ ಡಾಕ್ಟ್ರುಗಳು ಅದು ಇದು ಕಂಡವರೆಲ್ಲ ಹೇಳ್ತಾರೆ, ಕೆಲಸ ಮಾಡ್ಬೇಕನ್ನವ, ಕೆಲಸ ಮಾಡಿದಷ್ಟು ನಮ್ಮ ಶರೀರಕ್ಕೆ ಲಳುವಾಯ್ತದೆ, ಆಗ ಬೇಗ ಡೆಲಿವರಿ ಆಯ್ತದೆ. ಕೂತೇ ಇದ್ದರೆ ಚೇರ್ ಬೆಳ್ಕೊತದೆ, ಯಾವುದು ಈ ಬುಂಡೆ ಚೇರ್ ಬೆಳ್ಕೊಬಿಡ್ತದೆ, ಅದು ಮಗು ಬರೋದು ಕಷ್ಟ.
ಹ್ಞೂ ಹ್ಞೂ.
ಅದಕ್ಕೆ ಸಿಜರಿಂಗ್ ಮಾಡ್ತೀವಿ, ಸೀಚರ್ ಮಾಡ್ತೀವಿ ಅನ್ನೋದು.
ಅವಾಗ ನೀವು ಮಾಡ್ಬೇಕಾದ್ರೆ ಯಾವ ಸಿಜರಿಂಗ್ ಎಂಥದ್ದು?
ಅದೇ ಏ ಇಲ್ಲ ಕಣವ, ಅಂಥದ್ದು ಇಲ್ಲ.
ಹ್ಞೂ ಹ್ಞೂ
ಒಂದು ನಾವು ಎಲ್ಲಾರ ಒಂದು ಬ್ಲೇಡ್ ಅದ ನೋಡಿರ್ಲ ನಾವು, ಯಾಕೆ ಬಳ್ಳಿ ಕುಯ್ಯೋಕೆ.
ಹ್ಞೂ.
ಅಷ್ಟು ಬಿಟ್ಟರೆ ಇನ್ನೆಂಥದ್ದು ಇಲ್ಲ ಕಣವ.
ಎಲ್ಲ ಹೆರಿಗೆನೂ ನೀವು ಮಾಡಿಸಿ ನಾರ್ಮಲ್ ಡೆಲಿವರಿ ಎಲ್ಲ.
ನಾರ್ಮಲ್ಲು, ಯಾವಕ್ಕೂ ಏನೂ ತೊಂದರೆ ಆಗಿಲ್ಲ ಕಣವ. ನಾನು ಸುಳ್ಳು ಹೇಳೋಕ್ಕೂ ಇಲ್ಲ, ಹೊಗಳ್ಕೊಳ್ಳೋಕ್ಕೂ ಇಲ್ಲ ನಾನು.
ಹ್ಞೂ. ಈಗ ಫಸ್ಟು ಒಂದು 2 ತಿಂಗಳು ಕೆಲಸ ಮಾಡಬಾರ್ದು, 3 ತಿಂಗಳು ಕೆಲಸ ಮಾಡಬಾರ್ದು ಅಂತ ಇರ್ತದೆ.
ಹ್ಞೂ ಹ್ಞೂ
ಈಗ ನಿಮ್ಮ ಕಾಲದಲ್ಲಿ ಹೇಗಿತ್ತು ಅಮ್ಮ?
ನಾವು ಆಸ್ಪತ್ರೆಗೆ ತೋರಿಸ್ತಿತ್ತಿಲ್ವಲ್ಲ, ಯಾವಾಗ ನೀರು ಹಿಕ್ಕಾಕೊಂಡಿದ್ದು ಅಂತ ಯಾರಾರು ಕೇಳಿದರೆ ಆ ಸೊಸೆ ಹಾಕುವಾಗ ಹಬ್ಬದಲ್ಲಿ ಆ ದಿವಳ್ಗಲ್ಲಿ ಈ ಥರ ಹೇಳ್ಕೊಳ್ಳೋವು ನಾವು.
ತಿಂಗಳು ಲೆಕ್ಕ ಹಾಕೋತಿದ್ದಿಲ್ಲ.
ಇಲ್ಲ, ಗೊತ್ತಿಲ್ಲ. ಆಮೇಲೆ ಹಿಂಗಂತೆ ಕಣೆ ನೀರು ಹಿಕ್ಕೋಕೆ ಇಷ್ಟು ದಿನ ಆಗೋದಂತೆ ಅಂತ ಯಾರಾರು ನಾನು ಕೊಟ್ಟು ಹೇಳಿ ಕೂತ್ಕೋಬೇಕು, ಕೂತ್ಕೋತಾಳೆ ಯಾರು ನಡೀತಿ ಕಮ್ಮುಚ್ಕೊಂಡು ಕೆಲ್ಸಕ್ಕೆ ಹೋಗಿ ಹೇಳು ನಾನು ಹ್ಞೂ ಕೆಲ್ಸಕ್ಕೆ ಹೋಗೋರು, ಕೆಲಸ ಮಾಡೋರು ಹೊಲ ಮನೇಲಿ ಎತ್ಕೊಳಕಂಟ್ಲು ಎಲ್ಲೇ ಕುಂಡ್ರಿಸ್ಬೇಡ, ಅಡುಗೆ ಮಾಡಬೇಕು, ಬಗ್ಗಾಡಬೇಕು, ಎದ್ದಾಡಬೇಕು, ಅಡುಗೆ ಮಾಡ್ಸಿರ್ಲ, ಹೊಲ್ದ ಮನೆ ಕೆಲಸ ಮಾಡ್ಸಿರ್ಲ ನೀವು ನಾನು.
ಹ್ಞೂ ಹ್ಞೂ. ಈಗ ಆಗ ಹ್ಞೂ ನೀರು ನಿಂತಾಗ್ಲಿಂದನೂ 9ನೇ ತಿಂಗಳ ಗಂಟನೂ ಕೆಲಸ ಮಾಡಿಸ್ತಿದ್ರಿ, ನೀವು ಮಾಡಿದ್ದೀರಾ?
ಹ್ಞೂ, ನಾನು ಕಸ್ಕೊಳಗಂಟ್ಲು.
ಹ್ಞೂ.
9 8 ತಿಂಗಳು ಕಿರಿ ಮಗನಿಗೆ ನನಗೆ ಈಗ ನಾನು ಕಾಪಿ ಮನೆಗೆ ಹೋಗ್ತಾಯಿದ್ದೆ ವರ್ಕ್ಸ್ಗೆ. ಈ ತೆಂಗಿನ ಮರದ ಹತ್ತಿರ ಎಷ್ಟು ಹತ್ತಿರ ಹಬ್ಬ ಮೆಟ್ಲು ಹತ್ತೋಗ್ಬೇಕು, ಕಾಪಿ ಅಲ್ಲಿ ಹಾಕ್ಬರ್ಬೇಕು ಮಿಲ್ಲಿಗೆ, ಚೆನ್ನಾಗಿಲ್ಲ ಅಂದರೆ ಹತ್ತು ಹೋಗೀನಿ, ಹಾಕೊಟ್ಟು ಬರೀನಿ. 80 kg ಬೇಳೆ ಮೂಟೆ. ಅಲ್ಲಿ Hebaale ಗಂಡಸರು ಪರಿಚಯ ನನಗೆ. ಅವರು ನಿನ್ಗೆ ಯಾರು ಹೊತ್ಕೊಬರಕ್ಕೆ ಹೇಳ್ದವರು, ಇನ್ನೊಂದೇನು ಹೊತ್ಕೊಬಾ ನೋಡುವೆ ಅಂತ ಬೈಯೋರು. ಇನ್ನು ಕೆಳಗಡೆಗೆ ಬಂದು ಆ ಕಾಪಿ ಆ ಹೊತ್ಕೊಂಡು ಇಲ್ಲಿ ಜಾಗಕ್ಕೆ ತಕ್ಕ ಬಂದೆ. ಇಲ್ಲಿಂದವ ಸುಮಾರು ದೂರ ಹೋಗ್ಬೇಕಾಗಿತ್ತು, ಒಂದು ಅರ್ಧ ಕಿಲೋಮೀಟ್ರಿಗೆ ಜಾಸ್ತಿ ಹೋಗ್ಬೇಕಾಗಿತ್ತು, ಹೊತ್ಕೊಂಡ್ಬಂದೆ. ಇನ್ನೇನು ಆ ಕೈ ಕೈ ಒಂದು 15 ದಿನಕ್ಕೆ ಹುಟ್ತು ನಮ್ಮ ಹುಡುಗ.
ಪಾಪ ಅಂದರೆ 9 ತಿಂಗಳಲ್ಲಿ ನೀವು 82 kg coffee ಬೇಳೆನ ಹೊತ್ತಿದ್ದಾರೆ ಜಾನಕಮ್ಮನವರು.
ಹ್ಞೂ,
15 ದಿನಕ್ಕೆ ಡೆಲಿವರಿ ಆಯಿತು, ಅದು ನಾರ್ಮಲ್ ಡೆಲಿವರಿ.
ನಾರ್ಮಲ್ಲು.
ಹ್ಞೂ. ಅಮ್ಮ ಈಗ 3 ತಿಂಗಳಾದರೆ ಸಾಕು ಅದು ಮೈ ಇಳಿದು ಬಿಡುತ್ತೆ, ಕೆಲಸ ಮಾಡಿಬಿಡಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈ ಮೈ ಇಳಿಯೋಕ್ಕೆ ಕಾರಣ ಏನು ಅಮ್ಮ? ಅಬಾರ್ಷನ್ನು ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ.
ಆಭಷನ್ನು ಅಂತ ಹೇಳ್ತಾರೆ.
ಹ್ಞೂ. ಅಲ್ಲ ಈಗ ಕೆಲಸ ಮಾಡಿದ್ರೆ ಹಿಂಗೆ ಕೂತಿರ್ಬೇಕು, ಇಲ್ಲಾಂದ್ರೆ ಅಬಾರ್ಷನ್ ಆಗ್ಬಿಡುತ್ತೆ ಅಂತಲೇ ಹೇಳ್ತಾರೆ ಅಂತಾರೆ.
ಅದೇನೋ ಅವ್ರವ್ರ ಅದೃಷ್ಟ, ಅವ್ರ ಹಣೆ ಬರ ಅಂತೀವಿ. ಅದು ಸುಳ್ಳು ಮಾತು ಕಣವ, ಅದು ಸುಳ್ಳು.
ಸುಳ್ಳದು? ಹ್ಞೂ
ಕೆಲಸ ಮಾಡಿಬಿಟ್ರೆ ಅಬರ್ಷನ್ ಆಗ್ಬಿಡ್ತದೆ ಅಂತ ಅದು ಗ್ಯಾರಂಟಿ, 100ಕ್ಕೆ 100 ಸುಳ್ಳು ಮಾತು ಅದು.
ಹ್ಞೂ ಹ್ಞೂ. ಜರ್ನಿ ಮಾಡಬೇಡಿ.
ಹಾಂ, ಬಸ್ಸಲ್ಲಿ ತಿರುಗಬೇಡಿ, ಆ ಊರಿಗೆ ಹೋಗಬೇಡಿ, ಈ ಊರಿಗೆ ಹೋಗಬೇಡಿ ಅಂತ ಹೇಳ್ತಾರೆ.
ಹ್ಞೂ
ನಾವೆಲ್ಲೂ ತಿರುಗೇ ಇಲ್ವೋ. ಇವತ್ತಿನ ಆಸ್ಪತ್ರೆನ ಮೆಡಿಷನ್ಗಳಿಗೆ ಹಂಗೆ ಹೇಳ್ತಾರೆ.
ಹ್ಞೂ.
ನಾವು ಎಂಥ ಮೆಡಿಷನ್ ಕಂಡಿದ್ದಾಗ ಕೈಲೇ ಮಾಡೋದು.
ಊಟ, ಈಗ ಊಟದ ವಿಷಯಕ್ಕೆ ಬಂದರೆ ಅಮ್ಮ, ಅದೇ ತಿನ್ನಬೇಕು ಇದೇ ತಿನ್ನಬೇಕು, ಆಮೇಲೆ ಮೊಟ್ಟೆ ತಿನ್ನಬಾರ್ದು, ಅದೇನೋ ಕಿವಿ ಸೋರುತ್ತೆ, ಈ ಮಗು ಹೊಟ್ಟೆ ಒಳಗಿದ್ದಾಗ ಏನನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಯಾಕೆ ಅಮ್ಮ ಆ ಥರ ಹೇಳೋದು? ನಿಮ್ಮ ಕಾಲದಲ್ಲಿ ಏನಾದರೂ ನೀವು ಇದೇ ಫುಡ್ ಬೇಕು ಅಂತ ತಿಂತಾ ಇದ್ರಾ?
ಇಲ್ಲ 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 ಕಣವ, ನಾವು ಮೊಟ್ಟೆ ಮಾಂಸ ತಿನ್ನೋರಿಗೆ ಮಾಂಸ ಮೊಟ್ಟೆ ತಿನ್ನಬೇಡಿ ಅಂತಿದ್ದಿಲ್ಲ. ನಾವು ಯಾವ್ದು ಬೇಕಾದ್ರೂ ಕಲ್ಲು ತಿಂದು ಕಲ್ಲು ಅರಗ್ತಾವು. ಅದೇ ಬೇಕು ಇದೇ ಬೇಕು, ಅನ್ನ ಬೇಕು, ಆ ರೊಟ್ಟೆ ಬೇಕು, ಆ ಹಿಟ್ಟೆ ಬೇಕು, ಇಲ್ಲ. ಮುದ್ದೆ ಆದರೂ ಸರಿ, ರಾಗಿ ರೊಟ್ಟೆ ಆದರೂ ಸರಿ, ಅನ್ನ ಆದರೂ ಸರಿ.
ಕೆಲವೊಂದು ಗೊತ್ತಿಲ್ಲ ನನಗೆ, ಅದು ಯಾವುದ್ಯಾವ್ದು ಫುಡ್ ತಿನ್ನಬಾರ್ದು ತಿನ್ನಬೇಕು ಅಂತ, ಯಾಕೆ ನಾವು ಎಲ್ಲ ತಿಂದಿದ್ದೀವಿ, ಗೊತ್ತಿಲ್ಲ ನನಗೆ, ಅದಕ್ಕೆ ಅಮ್ಮನ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಯಾವುದು ತಿಂದರೂ ಏನೂ ಹಾಕೋಲ್ಲ. ಅಬರ್ಷನ್ ಆಗೋದು ಅಂದರೆ ಅವರವರ ಹಣೆ ಬರಪ್ಪ, ಅದೇನನ್ನ ಹೆಂಗಂಗೆ ಮಾಡ್ಕೊಂಡಿರ್ತಾರೋ.
ಅದು ಸಾಮಾನ್ಯ ಆಗೋದು, ಅದು ಬಿಟ್ಟು ಇಂಥದಕ್ಕೆ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹಾಂ, ಇಲ್ಲ,
ನಾನು ಜಾನಕಮ್ಮನವ್ರಿಗೆ ಅವ್ರ ಮಗ ಹೇಳಿದ್ರು ನಮ್ಮ ಅಮ್ಮಂಗೆ 74 ವರ್ಷ 75 ವರ್ಷ ಆಗೈತೆ ಅಂತ. ನಾನು ಅವ್ರನ್ನ ಕೇಳಿದೆ, ನಮ್ಮದು ಯೂಟ್ಯೂಬ್ಗೊಂದು ಸ್ಟೋರಿ ಮಾಡಬೇಕು, ನಿಮ್ಮಮ್ಮ ಮಾತಾಡ್ತಾರ ಅಂತ. ಅವ್ರು ಹ್ಞೂ ಅಂತ ಅಂದರು. ಮನೆಗೆ ಬಂದ್ಮೇಲೆ ನಾನು ಅಲ್ಲಿಂದ ಯೋಚನೆ ಮಾಡ್ಕೊ ಬಂದೆ, 75 ವರ್ಷ ಆಗೈತೆ, ಅವ್ರು ಮಾತಾಡ್ತಾರಾ ಇಲ್ವಾ, ಹೆಂಗಪ್ಪ ಅವ್ರನ್ನ ಮಾತಾಡ್ಸೋದು ನಾನು ಅಂತ. ನನಗಲ್ಲಿ ಬಂದ ತಕ್ಷಣ ಇವರೇ ಜಾನಕಮ್ಮ ಅಂತ ಗೊತ್ತಾಯ್ತು. ಹೌದಾ, 75 ವರ್ಷ ನಿಜವಾಗ್ಲೂ ಅಮ್ಮ ನೋಡಿ, ಅಮ್ಮನ ಬಾಯಲ್ಲಿ ಹಲ್ಲುಗಳೆಲ್ಲ ಇಲ್ಲ, ಆದರೂ ಎಷ್ಟು ಚೆನ್ನಾಗಿ ಅವರು ಮಾತಾಡಿದ್ರು.
ಮಾತಾಡ್ತಾರೆ ಅಲ್ವ ಅಂತ ಅಲ್ಲಿ ಬಿದ್ದೆ ಹೋಗ್ಬಿಟ್ಟವೆ.
ಇಷ್ಟು ನೆನಪಿಟ್ಕೊಂಡು ಅಮ್ಮ ನೀವು ನಾನು ಕೇಳ್ತಿರೋ ಪಟ್ ಪಟ್ ಅಂತ ಹೇಳ್ತಾರೆ, ನಾವೇ ಒಂದು ಕ್ಷಣ ಯೋಚನೆ ಮಾಡ್ತೀವಿ ಹೆಂಗೆ ಇವ್ರನ್ನ ನೆನಪಿಸೋದು, ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಅನ್ಕೊ ಬಂದೆ. ಅಮ್ಮ ನೀವು ಪಟ ಪಟ ಅಂತ ಪ್ರತಿಯೊಂದೂ ನೀವು ನೆನಪಿಟ್ಕೊಂಡಿದ್ದೀರಾ. ನಿಮ್ಮ ಹೇಳಿದ್ರಲ್ಲ ನೀವು ನಂಗೆ ತಲೆ ಬೇಕು, ತಲೆ ಇರಬೇಕು, ತಲೆ ಇರಬೇಕು ಅಂತ.
ಹಾಂ,
ಜಾನಕಮ್ಮನ ನಿಜವಾಗ್ಲೂ ನಿಮಗೆ ತಲೆ ಇದೆ,
ಅಷ್ಟೆಲ್ಲನೂ ಮಾಡ್ಬೇಕಾದ್ರೆ ಒಬ್ರು ಕುಟ್ಟೆ ಒಬ್ಬರು ಅಂತಾರೆ ಹೇಳ್ತಾರೆ, ಒಬ್ಬರು ಅಂತಾರೆ ಹೇಳ್ತಾರೆ, ಅದೆಲ್ಲ ನಾವು ಉಪಯೋಗಿಸ್ಕೋಬಾರ್ದು.
ಮಾಡ್ಕೊಂಡಿದ್ದೀರಲ್ಲ. ತನ್ನ ತನ್ನ ಹೆರಿಗೆನ ತಾನೇ ಮಾಡ್ಕೊಳ್ಳೋದಿದೆಯಲ್ಲ ಯಪ್ಪ, ಅದೆಂಥ ಒಂದು ಕಷ್ಟದ ಕೆಲಸ.
ಹ್ಞೂ
ನಾವು ನಿಜವಾಗ್ಲೂ ನಮಗೂ ನನ್ನ ಮಕ್ಕಳಿದ್ದಾಗ ಇದು ಹೆಂಗೆ ಸಾಧ್ಯ ಅನಿಸುತ್ತೆ. ನಿಜ ಅಮ್ಮ, ನೀವು ನಿಜವಾಗ್ಲೂ ಒಂದು ಸಾಧಕರು ಕಣಮ್ಮ ನೀವು. ನಿಮಗೆ ಸನ್ಮಾನ ಅನ್ನೋದು ನಾವು ಯಾಕೆ ನಿಮ್ಮನ್ನ ಈಗ ಗುರುತಿಸ್ಕೊಂಡು ಬಂದಿದ್ದೀವಿ ಅಂದರೆ, ನಿಮ್ಮ ಸಾಧನೆ ತುಂಬ ಚಿಕ್ಕದಲ್ಲ, ತುಂಬ ದೊಡ್ಡದು.
ಯಾರಕ್ಕನ್ ಕರ್ಕೊಂಡು ಹೋದೆ, ಡೆಲಿವರಿ ಆದರೆ ಅವ ಹೊಕ್ಕುಳ ಬಳ್ಳಿ ಇಷ್ಟು ಗಾತ್ರ, ಮಗು ಎಲ್ಲ ಚೆನ್ನಾಗಿ ಆರೋಗ್ಯವಾಗದೆ, ಹೊಕ್ಕುಳ ಬಳ್ಳಿ ಇಷ್ಟು ಗಾತ್ರ. ಯಾಕೆ ಏನು, ಹ್ಞೂ ಇರಲಿ ಇದು ಸುಂಡು ಹೋಯ್ತದಲ್ವ ಅಂತ ಅವನ ಮನೇಲೂ ಹೆರಿಗೆ ಮಾಡಿಸ್ಕೊಂಡು ಬಂದೆ. ಅವ್ನ ಕಿರಿ ಹುಡ್ಗನ್ಗೆ, ಎರಡನೇ ಹುಡ್ಗನ್ಗೆ. ಅವರು ಇವರು ಅಂತ ಯಾರು ಹೇಳೋಣವ, ಸುಮಾರು ಜನ ಯಾರನ್ನ ಅಂತಾರೆ.
ಹೌದು, ಸುಮಾರು ಜನ ಇದ್ದಾರೆ, ಅವ್ರನ್ನೆಲ್ಲ ನೆನಪು ಮಾಡ್ಕೊಂಡು ಹೇಳಿದ್ದಾರೆ ಆಲ್ಮೋಸ್ಟು.
ಹಾಂ,
ಆದರೆ ಇನ್ನೂ ಹೇಳ್ತಾ ಕೂತ್ಕೊಂಡ್ರೆ ನಮ್ಮ ಒಂದು ಎಪಿಸೋಡ್ ಅಂತೂ ಸಾಕಾಗಲ್ಲ. ಅವರು ಒಂದು ಬೇಕಾದರೆ ಜಾನಕಮ್ಮನವ್ರದ್ದು ಸ್ಪೆಷಲಾಗಿ ಒಂದೊಂದು ದಿನದ್ದು ಒಂದೊಂದು ಸ್ಟೋರಿ ತೊಗೊಂಡು ಮಾಡ್ಬೋದು. ಆ ಥರದೊಂದು ವಿಷಯ ಭಂಡಾರ ಇದು. ಆಗಿನ ಕಾಲದವ್ರನ್ನ ವಿಶ್ವವಿದ್ಯಾನಿಲಯ ಅಂತ ಯಾಕೆ ಕರೀತಿದ್ವು ಅಂತಂತಂದರೆ ನೋಡಿ, ಓದಿ ಅಮ್ಮ ನೀವು ಎಷ್ಟನೇ ಅಂತ ಕ್ಲಾಸ್ ಗಂಟ ಓದಿದ್ದೀರ?
7ರಿಂದ 8 ಪಾಸಾದೆ.
ಅಪ್ಪ ನಿಜವಾಗ್ಲೂ ಗ್ರೇಟು ನೀವು.
ಆಮೇಲೆ ನಮ್ಮ ತಂದೆ ಬುಕ್ ತಗೊಬಂದು ಕೊಟ್ಟರು ಸೋಮವಾರಪೇಟೆಯಿಂದವ, ಬೇರೆಯವ್ರಿಗೆ ಮಾರೋದು, ದನಿಗೆ ಹೋಗ್ತಾರಲ್ಲ ನಿಮ್ಮಂಥ ಜೊತೆಗಾರರು ಅವ್ರ ಜೊತೆ ಹೋಗೋದು.
ಹ್ಞೂ ಹ್ಞೂ ಹ್ಞೂ
3 ಸರಿ ತಂದು ಕೊಟ್ಟು 3 ಸರಿ ಮಾರಿಕೊಂಡೆ, ದನಿಗೆ ಹೋದೆ.
7ನೇ ಕ್ಲಾಸ್ ಗಂಟ ಓದಿದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್.
ಹಾಂ, ಓದಿದ್ದೀನಿ 7ನೇ ಕ್ಲಾಸರಿಗೆ.
ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಯಿತು. ಇವತ್ತಿನ ಹೆಂಗಸರುಗಳಿಗೆ ಮನೇಲೇ ಏನಾದರೂ ಮಾಡ್ಕೊಳ್ಳೋದಿದ್ರೆ, ಬಸ್ರಿಯರಿದ್ದಾರೆ, ಬಾಣ್ತಿಯರಿದ್ದಾರೆ, ಅವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಮ್ಮ?
ಪರವಾಗಿಲ್ಲ ಕಣವ, ನಾವು ಹೇಳಿದವ್ರು ಕೇಳೋ ಮಟ್ಟದಲ್ಲಿಲ್ಲ ಕಣವ. ಹೇಳಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ನಾವು ಹೇಳಿದವ್ರು ಕೇಳೋ ಮಟ್ಟಿಲ್ಲ. ಸುಮಾರಾಗಿ ಯಾತ್ಕರೆ ಹ್ಞೂ ಅಂತಂದರೆ ಆಂಬುಲೆನ್ಸ್ ಖರ್ಚಿಗೆ ಓಡೋಣ ಓಡೋಣ ಅಂತಾರೆ. ಹಾಂ, ಅದ್ರಲ್ಲಿ ನಾವು ಹೇಳೋಕೆ ಹೋಗಿದ್ರು ಸರಿ ಹಾಕಲ್ಲ. ಹೇಳೋ
ಆಹಾರ ಯಾವ ರೀತಿ ತಗೋಬೇಕು ಅಂತ ಹೇಳ್ತೀರಾ?
ಈಗ ಅಯ್ಯೋ ಈಗ ಆಸ್ಪತ್ರೆಲಿ ಕೇಳ್ಕೊಬಂದು ತಗೋತಾರೆ ಆಹಾರವ,
ಹ್ಞೂ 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 ನಿಮ್ಮದೇನು ಹೇಳ ನಡೆಯಲ್ಲ.
ನಮ್ಮದು ನಡಿಯೋಕಲ್ಲ, ತಗೊಳಕ್ಕಲ್ಲ.
ಹ್ಞೂ
ಓ ಅದು ತಿಂದ್ಬಿಡು, ಓ ಇದು ತಿಂದ್ಬಿಡು ಅಂತಾರೆ.
ಅಂತಾರೆ.
ಹಾಗೆ.
ಒಟ್ಟಿಗೆ ನನಗೆ ಅಮ್ಮ ಇಷ್ಟ ತನಕ ಮಾತಾಡ್ದಾಗ ಹೇಳಿದ್ರು, ಅದಕ್ಕೆ ಕಟ್ಟುನಿಟ್ಟು ಅಂತ ಏನಿಲ್ಲ ಕಣವ್ವ, ನಾವು ಕಲ್ಲು ತಿಂದು ಕಲ್ಲು ಅರ್ಗಿಸಿದ್ದೀವಿ ಅಂತ.
ಹಾಂ
ಆ ಥರ ಎಲ್ಲನೂ ತಿನ್ಬೋದು. ನೋಡಿ, ಯಾವಾಗ ಮೂಢನಂಬಿಕೆ ಅದು ಇದು ತಿನ್ನು ಅಂತ ಹೇಳೋರು ಅಂತಾರೆ, ಆದರೆ ನೋಡಿ ಅಮ್ಮ ಎಲ್ಲನೂ ಹೇಳ್ತಿದ್ದಾರೆ, ಆ ಥರ ಏನೂ ಇಲ್ಲ, ಏನೂ ತೊಂದರೆ ಆಗೋದಿಲ್ಲ, ನಾವೇ ತಿಂದು ಕೆಲಸ ಮಾಡಿದ್ದೀವಿ, ನೀವು ಹಾಗೆ ತಿನ್ನಿ ಹಾಗೆ ಕರಗಿಸಿ ಅದನ್ನು ಕೆಲಸ ಮಾಡಿ ಅಂತ ಅಮ್ಮ ಹೇಳ್ತಾರೆ.
ಹ್ಞೂ
ಅಮ್ಮ, ನಾನು ಮೊದಲೇ ಹೇಳ್ದಂಗೆ ನೀವು ಒಂದು ದೊಡ್ಡ ಒಂದು ವಿಶ್ವವಿದ್ಯಾನಿಲಯ, ನಿಮ್ಮಿಂದ ತಿಳ್ಕೊಳ್ಳೋದು ಸಾಕಷ್ಟು ಜನ ಇದ್ದಾರೆ. ನಮ್ಮ ಚಾನಲ್ನ ನೋಡ್ತಾ ಇರೋರಿಗೆ ನಿಮ್ಮಿಂದ ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ ಅಂತ ನಾನು ಹೇಳ್ತೀನಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹಂಗೆ ಅನ್ಬೇಡ ಕಣವ್ವ.
ಸತತ 50 ವರ್ಷಗಳಿಂದ ಮನುಷ್ಯರೊಳಗಡೆ ಒಂದು ಮಗು ಹುಟ್ಟಿ ಅದನ್ನು ತೆಗೆದು ಇದ್ದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಜಾನಕಮ್ಮನವರು ಅವ್ರಿಗೆ ಅವರೇ ಹೆರಿಗೆ ಮಾಡಿಸ್ಕೊಂಡಿದ್ದಾರೆ. ಇದನ್ನೆಲ್ಲ ಕೇಳಿ ನಿಜವಾಗ್ಲೂ ಇದು ನಂಗೆ ಆಶ್ಚರ್ಯ ಅನ್ನಿಸ್ತು. ಅಷ್ಟು ಧೈರ್ಯವಂತೆ ಅವರು. ಇವಾಗಲೂ ಕೂಡ 75ನೇ ವಯಸ್ಸಲ್ಲಿ ಪ್ರತಿಯೊಂದೂ ನೆನಪಿಟ್ಕೊಂಡು ಪಟ ಪಟ ಅಂತ ಅವ್ರು ಮಾತಾಡ್ತಾರೆ. ಈ ವಿಡಿಯೋದಿಂದ ನಿಮಗೆ ಸಾಕಷ್ಟು ವಿಷಯಗಳು, ನಿಮಗೆ ಮಾಹಿತಿಗಳು ಸಿಕ್ಕಿದ್ದಾವೆ ಅಂತ ಅನ್ಕೊತೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರದ್ದು ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದರಿಂದ ಒಂದು ಮಹಿಳೆಯರಿಗೆ ತುಂಬ ಶಕ್ತಿನೂ ಸಿಗುತ್ತೆ, ಒಂದು ಧೈರ್ಯನೂ ಬರುತ್ತೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಅಮ್ಮ, ಈಗ ಅಡುಗೆ ಎಲ್ಲ ಮಾಡ್ತೀರಾ ನೀವು? ಅಡುಗೆನೂ ಮಾಡ್ತೀರಾ?
ಸರಿ ಬಿಡು.
ಮುದ್ದೆ ತಿರುಗ್ಸೋದು ಅದೆಲ್ಲ ಮಾತಾಡಿ ಮಾಡ್ತೀರಾ?
ಹ್ಞೂ ಮಾಡ್ತೀನಿ, ಅಡುಗೆನೂ ಮಾಡ್ತೀನಿ, ನೀರು ಹಿಡಿತೀನಿ, ಮುದ್ದೆನೂ ತಿರುಗ್ತೀನಿ, ಸಾರನ್ನು ಮಾಡ್ತೀನಿ, ಪಾತ್ರೆನೂ ಬೆಳಗ್ತೀನಿ, ಬಟ್ಟೆನೂ ಒಗಿತೀನಿ, ಎಲ್ಲನೂ ಮಾಡ್ತೀನಿ ಮಾಡ್ತೀನಿ.
ಎಲ್ಲ ಕೆಲಸ, ಪಾತ್ರೆ ತೊಳಿತೀರಾ? ಹಾಂ, ಪ್ರತಿಯೊಂದು ಕೆಲಸನೂ ಮಾಡ್ತೀರಾ? ಹಾಂ, ಕಿವಿ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಕೇಳಿಸುತ್ತೆ, ಕೇಳ್ತವೆ, ಕಿವಿ ಕೇಳ್ತವೆ, ಕಣ್ಣು ಕಾಣ್ತವೆ.
ಓ ಕೇಳ್ತದೆ, ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ.
ಕಣ್ಣು ಆಪರೇಷನ್ ಮಾಡಿಸ್ಕೊಂಡಿದ್ದೀರಾ?
ಆಪರೇಷನ್ ಆಗದೆ.
ಕಿವಿ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಕೇಳಿಸುತ್ತೆ ಚೆನ್ನಾಗಿ.
ಅವ ಇದು ತಗೊಂಡೋಗವ. ಹ್ಞೂ ಚೆನ್ನಾಗಿ ಕೇಳ್ತದೆ. ಕಣ್ಣು ಎರಡು ಆಪ್ರೇಷನ್ ಆಗವೆ, ಎರಡು
ಚಪ್ಪಲಿ ಹಾಕೊಂಡೋಗು.
ಮಾಡ್ತೀನಿ, ಕಾಣ್ತವೆ ಚೆನ್ನಾಗಿ.
ಊಟ ಏನು ಮುದ್ದೆ ಊಟ ಮಾಡ್ತೀರಾ, ಅನ್ನ ಊಟ ಮಾಡ್ತೀರಾ?
ಅಯ್ಯೋ, ಯಾವ್ದು ಕೊಡ್ತೀಯ ಎಲ್ಲನೂ ತಿಂತೀನಿ.
ಹಾಂ ಹಾಂ, ಮುದ್ದೆ ಊಟ ಮಾಡ್ತೀರಾ?
ಹಾಂ ತಗೊಬಾರೆ.